Hi everyone, welcome back to my YouTube channel. ನಾನಿವತ್ತು ನಿಮಗೆ ಎಲ್ಲರಿಗೂ ಕೂಡ ನಿಮಗೆ ಇಂಥ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಒಂದು ಚಾಕ್ಲೇಟ್ ರೆಸಿಪಿನ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ಮಕ್ಕಳಿಗೆ ವಾಲ್ನಟ್ಸ್ ಇಷ್ಟ ಆಗಲ್ಲ, ಏಕೆಂದರೆ ಹಾಗೆ ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ಹಾಗಾಗಿ ಇದರಿಂದ ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ವಾಲ್ನಟ್ಸ್ನ ತಗೊಂಡು ಹಾಗೆ ಒಂದು ರೌಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ಅದರ ಹಾಗೆ ತರಿ ತರಿಯಾಗಿ ರುಬ್ಬಬೇಕು, ವಾಟರ್ ಏನು ಆ್ಯಡ್ ಮಾಡೋಂಗಿಲ್ಲ. ಅದಕ್ಕೆ ಒಂದು ಕಪ್ ಆಗುವಷ್ಟು ಡೇಟ್ಸ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಕ ಅರ್ಧ ಕಪ್ ಆಗುವಷ್ಟು ಹುರಿದಿರೋವಂಥ ಕಡಲೆ ಬೀಜನೂ ಕೂಡ ತೊಗೊಂಡು ಇದನ್ನು ಹಾಗೆ ಒಂದು ರೌಂಡು ರುಬ್ಕೊಳ್ಳೋಣ. ಇದಕ್ಕೆ ನೀವು ವಾಟರ್ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇದು ರುಬ್ಬ ಆದಮೇಲೆ ಒಂದು ಬೌಲ್ಗೆ ನೀವು ಇಲ್ಲಿ ನಾನು ಕೋಕೋ ಪೌಡರ್ನ ತಗೊಂಡಿದ್ದೀನಿ. ಅದು ಬಂದು ಅನ್ಸ್ವೀಟನ್ ಕೋಕೋ ಪೌಡರ್, ಯಾಕೆಂದರೆ ಇದರಲ್ಲಿ ಶುಗರ್ ಅಂಶ ಇರೋದಿಲ್ಲ. ಯಾಕೆಂದರೆ ನಾನು ಇದರಲ್ಲಿ ಶುಗರ್ನ ಯೂಸ್ ಮಾಡ್ತಾ ಇಲ್ಲ. ಡೇಟ್ಸ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಸ್ವಲ್ಪ ಸ್ವೀಟ್ ಬೇಕು ಅಂತ ಅಂದರೆ ಇಲ್ಲ ಜಾಗರಿನಾರು ಯೂಸ್ ಮಾಡ್ಕೋಬೋದು ನೀವು ಮಿಕ್ಸಿ ಮಾಡಬೇಕಾದ್ರೆ, ಇಲ್ಲ ಅಂತ ಅಂದರೆ ಹನಿನಾರು ಯೂಸ್ ಮಾಡ್ಕೋಬೋದು. ಇವಾಗ ಎರಡು ಸ್ಪೂನಷ್ಟು ನಾನು ಕೋಕೋ ಪೌಡರ್ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ತುಪ್ಪನ ಕೂಡ ತೊಗೊಂಡಿದ್ದೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮಗೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಇದಕ್ಕೆ ನೀವು ಇವಾಗ ಕೊಕೋ ಪೌಡರ್ ಸ್ವಲ್ಪ ಕಹಿ ಟೇಸ್ಟ್ ಇರುತ್ತೆ, ಹಾಗಾಗಿ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಹನಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ಒಂದಿಲ್ಲ ಅಂದರೆ ಎರಡು ಸ್ಪೂನಷ್ಟು ಕೂಡ ಹನಿನ ಯೂಸ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಬೇಗ ಮಿಕ್ಸ್ ಮಾಡಿ ಬೇಗ ಪೋರ್ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಗಟ್ಟಿ ಆಗಿಬಿಡುತ್ತೆ. ಇವಾಗ ನಾನು ಒಂದು ಬೌಲ್ಗೆ ಯಾವ್ದಾದ್ರು ಇಲ್ಲ ನೀವು ಕೇಕ್ ಮೌಲ್ಡ್ಸ್ ಇರ್ಬೋದು, ಯಾವುದಕ್ಕಾದ್ರು ಒಂದು ಬಟರ್ ಪೇಪರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀವು ಸನ್ಫ್ಲವರ್ ಸೀಡ್ಸು ನಿಮಗೆ ಯಾವುದು ಬೇಕಾದ್ರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸನ್ಫ್ಲವರ್ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತು ಕ್ಯಾಶ್ಯೂ ಯೂಸ್ ಮಾಡ್ತಾಯಿದ್ದೀನಿ. ಅವೆರಡನ್ನ ಫಸ್ಟು ಬೇಸಾಗಿ ಹಾಕ್ಕೊಂಡು ಅದ್ರ ಮೇಲೆ ನಾವು ಏನು ಗ್ರೈಂಡ್ ಮಾಡಿಟ್ಟಿರ್ತೀವಿ ಆ ಮಿಶ್ರಣನ ಕೂಡ ಹಾಕ್ಕೋಬೇಕಾಗತ್ತೆ. ಅದು ಹಾಕ್ಕೊಂಡು ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಈ ಥರ ಸ್ಪೂನಲ್ಲಾದರೂ ಸ್ಪ್ರೆಡ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಒಂದು ಗ್ಲಾಸಲ್ಲಿ ಕೂಡ ನೀವು ಸ್ಪ್ರೆಡ್ ಮಾಡ್ಕೋಬೋದು ಅದನ್ನು. ಮತ್ತು ತುಂಬ ಈಸಿ ಕೂಡ ಮಾಡೋದಕ್ಕೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗೆ ಹೊರಗಡೆಯಿಂದ ಚಾಕ್ಲೇಟ್ಸ್ನ ನಾವು ತಂದು ಕೊಡೋದಕ್ಕಿಂತ ಈ ಥರ ಮನೇಲೇ ಡ್ರೈ ಫ್ರೂಟ್ಸಿಂದ ಮಾಡೋದ್ರಿಂದ ತುಂಬ ಅವರಿಗೂ ಕೂಡ ಹೆಲ್ದಿಯಾಗಿರುತ್ತೆ. ಮತ್ತು ನಮಗೂ ಕೂಡ ಚಾಕ್ಲೇಟ್ ಕೊಡ್ತಾ ಇದ್ದೀವಲ್ಲ ತಿನ್ನಿಸ್ಬಾರ್ದು ಅನ್ನೋ ಫೀಲ್ ಇರಲ್ಲ. ಯಾಕಂದರೆ ಅದಕ್ಕೆ ಸ್ವೀಟ್ಸಾಗಿ ನಾವು ಏನೂ ಯೂಸ್ ಮಾಡಿಲ್ಲ, ನಾವು ಯೂಸ್ ಮಾಡಿರೋದು ಡೇಟ್ಸ್ ಮಾತ್ರ. ಆ ಡೇಟ್ಸಲ್ಲೂ ಕೂಡ ನಮಗೆ ಸ್ವೀಟ್ ಅಂಶ ಇರೋದ್ರಿಂದ ನಮಗೆ ಸ್ವಲ್ಪ ಹನಿನ ಯೂಸ್ ಮಾಡಿರೋದು ಅಷ್ಟೇ. ಇವಾಗ ನಾವು ಏನು ಮೆಲ್ಟ್ ಮಾಡ್ಕೊಂಡಿರ್ತೀವಿ ಅದನ್ನು ಚಾಕೋ ಕೋಕೋ ಪೌಡರ್ ನಾವೇನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಇದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಮಾಡ್ಕೋಬೇಕಾಗುತ್ತೆ.
ಈಗ ನೀಟಾಗಿ ಎಲ್ಲ ಸ್ಪ್ರೆಡ್.
ಆದಮೇಲೆ ಇದನ್ನು ನಾವು ರೆಫ್ರಿಜರೇಟ್ ಮಾಡ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ರೆಫ್ರಿಜರೇಟ್ ಮಾಡಿದ್ದೆ. ಟೂ ಅವರ್ಸ್ ರೆಫ್ರಿಜರೇಟ್ ನಿಮಗೇನು ಟೈಮ್ ಇತ್ತು ಅಂತ ಹೇಳಿದರೆ ನೀವು ಓವರ್ ನೈಟ್ ಕೂಡ ರೆಫ್ರಿಜರೇಟ್ ಮಾಡ್ಬೋದು. ಇಲ್ಲಿ ನಾನು ಒಂದು ನೈಫ್ ಹೆಲ್ಪಿಂದ ಅದನ್ನು ಕಟ್ ಮಾಡಿ ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ಇಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಇಲ್ಲ ಹೊರಗಡೆನೂ ಕೂಡ ಇಡ್ಬೋದು. ನೀವು ಆರಾಮಾಗಿ ಇಟ್ಕೊಂಡು ಇದನ್ನು ಮಕ್ಕಳಿಗೆ ಕೊಡ್ಬೋದು. ತುಂಬ ಹೆಲ್ದಿ ಕೂಡ, ಮತ್ತು ಅವ್ರು ಚಾಕ್ಲೇಟ್ ತಿಂತಾ ಇದ್ದಾರೆ ಅನ್ನೋ ಫೀಲ್ ಕೂಡ ನಿಮಗಿರೋದಿಲ್ಲ. ಅಂದರೆ ಅವರು ಚಾಕ್ಲೇಟ್ ತಿಂತಿದ್ದೀನಿ ಅಂತ ಹ್ಯಾಪಿಯಾಗಿರ್ತಾರೆ. ಹೆಲ್ದಿ, ತುಂಬ ಮಕ್ಳಿಗೆ ತುಂಬ ಹೆಲ್ದಿ ಇದು. ಯಾಕೆಂದರೆ ವಾಲ್ನಟ್ಸ್ ಹಾಕಿರೋದ್ರಿಂದ ಅವರ ಬ್ರೈನ್ ಪ ಮೆಮೊರಿ ಪವರ್ಗೆ ಮತ್ತು ಗುಡ್ ಕೊಲೆಸ್ಟ್ರಾಲ್ನ ಅದು ಇಂಪ್ರೂವ್ ಮಾಡುತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ಗಿಂತ. ಹಾಗಾಗಿ ಇದನ್ನು ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಇದೇ ಥರ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all.